ಈ ಹಿನ್ನೆಲೆಯಲ್ಲಿ ಶಿಕ್ಷಣ ಅನ್ನುವಂತಹ ಪದಕ್ಕೆ ಏನರ್ಥ ಅಂತ ನೋಡೋಣ. ಶಿಕ್ಷಣ ಅನ್ನೋದಕ್ಕೆ ಒಂದು ಧಾತು ಇದೆ, ಶಿಕ್ಷ ವಿದ್ಯೋಪಾದಾನೆ ಅಂತ ಹೇಳಿ. ಮತ್ತೆ ಧಾತು ಅಂದ್ರೆ ಏನು ಅದನ್ನು ಹೇಳ್ಬೇಕು ನಾನು. ಧಾತು ಅಂತಂದ್ರೆ ಒಂದು ಮರ ಆಗ್ಬೇಕಾದ್ರೆ ಈ ಮರ ಹೇಗಿರ್ಬೇಕು, ಈ ಮರದಲ್ಲಿ ಏನ್ ಹಣ್ಣು ಬಿಡ್ಬೇಕು, ಯಾವ ರುಚಿ ಇರ್ಬೇಕು, ಎಲೆ ಯಾವ ಬಣ್ಣ ಇರ್ಬೇಕು, ಇದೆಲ್ಲ ನಿರ್ಧಾರ ಆಗೋದು ಮರದಲ್ಲಲ್ಲ, ಇದೆಲ್ಲ ನಿರ್ಧಾರ ಆಗೋದು ಅದರಲ್ಲಿರುವಂತಹ ಒಂದು ಸಣ್ಣ ಬೀಜದಲ್ಲಿ. ಆ ಬೀಜವನ್ನ ನೆಟ್ಟಾಗ್ಲೇ ಮುಂದೆ ಆ ಮರ ಏನೇನಾಗತ್ತೆ ಅನ್ನೋದು ನಿರ್ಧಾರ ಆಗಿರುತ್ತೆ. ಅದೇ ರೀತಿ ಪ್ರತಿಯೊಂದು ಪದದ ಹಿಂದೆ ಮರಕ್ಕೆ ಹೇಗೆ ಒಂದು ಬೀಜ ಇರುತ್ತೋ ಹಾಗೆ ಹಲವಾರು ಪದಗಳ ಹಿಂದೆ ಒಂದು ಸಣ್ಣ ಧಾತು ಅಂತ ಹೇಳಿ ಇರುತ್ತೆ. ಆ ಧಾತುವಿಗೆ ಒಂದು ಅರ್ಥ ಇರುತ್ತೆ. ಆ ಧಾತು ಯಾವ ಯಾವ ಪದ ಆಗಿ ಬದಲಾಗತ್ತೋ ಆ ಎಲ್ಲ ಪದಗಳಲ್ಲೂ ಕೂಡ ಅದೇ ಅರ್ಥವನ್ನ ನಾವು ಮತ್ತೆ ಕಾಣಬಹುದು. ಈ ವಿಶಿಷ್ಟವಾದಂತಹ ಒಂದು ವಿಜ್ಞಾನ ಸಂಸ್ಕೃತದಲ್ಲಿ ಇದೆ, ಸಂಸ್ಕೃತ ಭಾಷೆಯಲ್ಲಿ ಇದೆ. ಈ ಶಿಕ್ಷಣ ಅನ್ನುವಂತಹ ಪದ ಕೂಡ ಸಂಸ್ಕೃತದ ಒಂದು ಪದ. ಇದಕ್ಕೆ ಏನ್ ಧಾತು ಅಂತ ಹೇಳಿದ್ರೆ ಶಿಕ್ಷಾ ವಿದ್ಯೋಪಾದಾನೆ ಅಂತ ಹೇಳಿ ಧಾತು. ವಿದ್ಯೆಯನ್ನ ಪಡೆಯುವುದಕ್ಕೆ ಶಿಕ್ಷಣ ಅಂತ ಹೇಳಿ ಕರಿತೀವಿ. ಶಿಕ್ಷಣ ಅಂದ್ರೆ ಏನು? ವಿದ್ಯೆಯನ್ನ ಪಡೆಯುವಂಥದ್ದು ಅಂತ. ಮತ್ತೆ ಒಂದ್ ಪದಕ್ಕೆ ಇನ್ನೊಂದ್ ಪದ ಕೊಟ್ಟಾಗಾಯ್ತಲ್ಲ. ವಿದ್ಯೆ ಅಂದ್ರೆ ಏನು? ಶಿಕ್ಷಣ ಅಂದ್ರೆ ವಿದ್ಯೆ ಅಂದ್ರೆ, ವಿದ್ಯೆ ಅಂದ್ರೆ ಏನು? ಮತ್ತೆ ಪ್ರಶ್ನೆ ಬಂತು. ಇಲ್ಲ, ನಮ್ಮ ಋಷಿ ಮುನಿಗಳು ಅದಕ್ಕೂ ಉತ್ತರ ಕೊಟ್ಟಿದ್ದಾರೆ, ಅಲ್ಲೂ ಖಾಲಿ ಬಿಟ್ಟಿಲ್ಲ. ಸಾ ವಿದ್ಯಾಯ ವಿಮುಕ್ತಯೇ ಅಂತ ಹೇಳಿ ಅದಕ್ಕೆ ವ್ಯಾಖ್ಯಾನ ಕೊಡ್ತಾರೆ. ಸಾ ವಿದ್ಯಾ ಯಾ ವಿಮುಕ್ತಯೇ ಅಂತ ಹೇಳಿ, ವಿಮುಕ್ತಯೇ ಯಾ ಸಾ ವಿದ್ಯಾ ಅಂತ ಹೇಳಿ ಅರ್ಥ. ಯಾವುದು ನಮ್ಮನ್ನ ಬಂಧನಗಳಿಂದ ಬಿಡಿಸ್ತಾ ಹೋಗುತ್ತೋ, ಯಾವುದು ನಮ್ಮನ್ನ ನಾವ್ ಯಾವ್ಯಾವ್ದಕ್ಕೋ ಕಟ್ಟಾಕೊಂಡಿರ್ತೀವಿ ನಮ್ಮ ಜೀವನದಲ್ಲಿ, ಅಯ್ಯೋ ಅದು ಇದು ಇದು ಅದು ಏನೋ ನೂರೆಂಟು. ಈಗ ನೀವು ಒಂದು ಇಲ್ಲಿ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಹೇಳಿದ್ರೆ ಎಷ್ಟು ಕಟ್ಟುಗಳನ್ನ ಪಕ್ಕಕ್ಕಿಟ್ಟು ಬಂದಿರ್ತೀರಾ ಆಲೋಚನೆ ಮಾಡಿ. ಈ ಎಲ್ಲಾ ಕಟ್ಟುಗಳನ್ನ ಕಟ್ಕೊಂಡು ಪ್ರತಿ ಕ್ಷಣ ನಾವು ಬದುಕ್ತಾ ಇರ್ತೀವಿ. ಈ ಎಲ್ಲಾ ಕಟ್ಟುಗಳಿಂದ ನಮಗೆ ಯಾವಾಗ ಬಿಡುಗಡೆ ಸಿಗುತ್ತಾ ಹೋಗುತ್ತೆ, ಅದಕ್ಕೆ ಕಾರಣವಾಗಿದ್ದನ್ನ ನಾವು ವಿದ್ಯೆ ಅಂತ ಹೇಳಿ ಕರಿತೀವಿ. ಅಯ್ಯೋ ನನ್ ಮನೆ ನನ್ ಮಕ್ಕಳು ಇದು ಜಂಜಾಟದಲ್ಲಿ ಇರ್ತೀವಿ. ಇಲ್ಲ, ಅದ್ಯಾವ್ದು ಇಲ್ಲದೆ ಹಾ ಪರವಾಗಿಲ್ಲಪ್ಪ, ನಾನು ಫ್ರೀ ಆಗಿದ್ದೀನಿ, ನಾನು ಮುಕ್ತವಾಗಿದ್ದೀನಿ ಅನ್ನೋಂಥದ್ದು ಬಂದ್ರೆ ಅದು ವಿದ್ಯೆ. ಅದಕ್ಕೆ ಯಾವ್ದು ಕಾರಣ ಆಗಿರುತ್ತೋ ಅದು ವಿದ್ಯೆ. ಈಗ ನೋಡಿ, ನೀವು ಇಷ್ಟು ಜನ ಇದ್ದೀರಾ, ನಾನು ವೇದಿಕೆ ಮೇಲೆ ನಿಂತಿದ್ದೀನಿ. ಈಗ ನನ್ನ ಮನಸ್ಥಿತಿ ಹೇಗಿರುತ್ತೆ? ಎಲ್ರು ನನ್ನ ನೋಡ್ತಾ ಇದ್ದಾರೆ, ನನ್ನ ಸೀರೆ ಸರಿಯಾಗಿದೆಯೋ ಇಲ್ವೋ, ನನ್ನ ಕೂದಲು ಸರಿಯಾಗಿದೆಯೋ ಇಲ್ವೋ, ಇದೆಲ್ಲ ಬಂಧನ. ಒಂದ್ ಫಂಕ್ಷನ್ಗೆ ಹೋಗ್ತೀವಿ, ಲಿಪ್ಸ್ಟಿಕ್ ಜಾಸ್ತಿ ಆಯ್ತೋ ಏನೋ, ನಾನು ಹಾಕೊಂಡಿದ್ ಮ್ಯಾಚಿಂಗ್ ಇದೆಯೋ ಇಲ್ವೋ, ಇದೆಲ್ಲ ನೋಡ್ತಿರ್ತೀವಿ. ಇದೆಲ್ಲ ಏನು ಬಂಧನ. ಅದ್ಯಾವುದು ಇಲ್ಲದೆ ನಾನು ಇರೋದೇ ಹೀಗೆ, ನಾನು ಎಲ್ಲಿ ಹೋದ್ರು ಹೀಗೆ ಇರ್ತೀನಿ ಅಂತ ನೆಮ್ಮದಿಯಾಗಿ ಹೋದ್ರೋ ಅದು ಮುಕ್ತಿ ಅಂತ.
ಈ ಮುಕ್ತಿಗೆ ಯಾವುದು ಕಾರಣ ಆಗತ್ತೋ ಅದನ್ನ ವಿದ್ಯೆ ಅಂತ ಹೇಳಿ ಕರೀತಾರೆ. ಆ ವಿದ್ಯೆಗೆ ಇನ್ನೊಂದು ಹೆಸರು ಶಿಕ್ಷಣ ಅಂತ ಹೇಳಿ. ಅಂದ್ರೆ ಯಾವುದು ನಮ್ಮನ್ನ ಬಂಧನಗಳಿಂದ ಬಿಡಿಸತ್ತೋ ಅದನ್ನೇ ನಾವು ಶಿಕ್ಷಣ ಅಂತ ಕರೆಯೋದೇ ಹೊರತು ಇನ್ಯಾವುದನ್ನು ಶಿಕ್ಷಣ ಅಂತ ಹೇಳಿ ಕರೆಯಲ್ಲ. ಇದನ್ನ ಯಾರು ಹೇಳ್ತಿದ್ದಾರೆ? ನಾನು ಶಿಕ್ಷಣ ಅನ್ನೋ ಪದಕ್ಕೆ ವ್ಯಾಖ್ಯಾನ ಕೊಡ್ತಿಲ್ಲ, ದಯವಿಟ್ಟು ತಪ್ಪಾಗಿ ತಿಳ್ಕೊಬೇಡಿ. ಶಿಕ್ಷಣ ಅನ್ನುವಂತಹ ಪದವೇ ಶಿಕ್ಷಣಕ್ಕೆ ವ್ಯಾಖ್ಯಾನವನ್ನ ಕೊಡ್ತಾ ಇದೆ. ಇದಕ್ಕೆ ಪೂರಕವಾಗಿ ನಾವು ಇನ್ನೊಂದು ಮಾತನ್ನು ತಗೊಳ್ಬೋದು. ಇಂಗ್ಲಿಷಲ್ಲಿ ಶಿಕ್ಷಣ ಅನ್ನೋದಕ್ಕೆ ನಾವು ಎಜುಕೇಶನ್ ಅಂತ ಹೇಳಿ ಕರಿತೀವಿ. ಕನ್ನಡದಲ್ಲಿ ಅಥವಾ ಸಂಸ್ಕೃತದಲ್ಲಿ ಶಿಕ್ಷಣ ಅಂತ ಕರೆದ್ರೆ ಇಂಗ್ಲಿಷ್ ಭಾಷೆಯಲ್ಲಿ ಅದನ್ನ ನಾವು ಎಜುಕೇಶನ್ ಅಂತ ಹೇಳಿ ಕರಿತೀವಿ. ಈ ಎಜುಕೇಶನ್ ಅನ್ನುವಂತಹ ಪದಕ್ಕೆ ಏನರ್ಥ ಅದನ್ನು ಕೂಡ ನೋಡೋಣಂತೆ ನಾವು. ಎಜುಕೇಟ್ ಅಂತ ಹೇಳಿ ಇದು ಲ್ಯಾಟಿನ್ನ ಮೂಲದಿಂದ ಬಂದಂತಹ ಒಂದು ಶಬ್ದ. ಅಂದ್ರೆ ಒಳಗಿರುವುದನ್ನ ಹೊರಕ್ಕೆ ತೆಗೆಯುವುದು ಅನ್ನುವಂತಹ ಅರ್ಥ ಎಜುಕೇಶನ್ ಅನ್ನುವಂತಹ ಪದಕ್ಕಿದೆ. ಒಮ್ಮೆ ಯೋಚನೆ ಮಾಡಿ, ನಾವು ಇವತ್ತು ಯಾವುದನ್ನ ಎಜುಕೇಶನ್ ಅಂತ ಕರೀತಾ ಇದ್ದೀವಿ, ಅವ್ರ ಒಳಗಿರೋದನ್ನ ಹೊರಗೆ ತೆಗಿತಾ ಇದ್ದೀವೋ, ಹೊರಗಿರೋದೆಲ್ಲದನ್ನು ಅವ್ರ ಒಳಗ್ ತುರ್ಕಿ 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 ಇಡ್ತಾ ಇದೀವೋ? ಹಾಗಿದ್ರೆ ಯಾವ್ದನ್ನ ಎಜುಕೇಶನ್ ಅಂತ ಕರಿತಿದೀವಿ ಗೊತ್ತಿಲ್ಲ, ಕರ್ದ್ವಿ ಮಾತ್ರ. ಯಾಕೆಂದ್ರೆ ಪದದ ಅರ್ಥ ಗೊತ್ತಿಲ್ವಲ್ಲ. ಎಜುಕೇಶನ್ ಎಜುಕೇಶನ್, ಹಾ ನಿಮ್ ಮಕ್ಳು ಈ ಶಾಲೆಯಲ್ಲಿ ಕಲ್ತ್ರೆ ಎಜುಕೇಟೆಡ್ ಆಗ್ತಾರೆ. ಹಾ ಏನು ಎಜುಕೇಶನ್ ಅಂದ್ರೆ ಏನು ಎಜುಕೇಟೆಡ್ ಗೊತ್ತಿಲ್ಲ. ಏನು ಎಜುಕೇಶನ್ ಅಂದ್ರೆ ಮಾನವನ ಒಳಗೆ ಏನಿದೆಯೋ, ಒಳಗೆ ಏನು ಪ್ರತಿಭೆಗಳಿದೆಯೋ, ಒಳಗೆ ಏನು ಸಾಮರ್ಥ್ಯ ಇದೆಯೋ ಅದನ್ನ ಹೊರಗೆ ತೆಗೆಯೋದನ್ನ ನಾವು ಎಜುಕೇಶನ್ ಅಂತ ಹೇಳಿ ಕರಿತೀವಿ. ಅದಕ್ಕೆ ಸ್ವಾಮಿ ವಿವೇಕಾನಂದರು ತುಂಬಾ ಚೆನ್ನಾಗಿ ಹೇಳಿದ್ದಾರೆ ಎಜುಕೇಶನ್ ಅಂದ್ರೆ ಏನು ಅಂತ. Education is the manifestation of perfection already existing in man ಅಂತ ಹೇಳಿ ಅವರು ಎಜುಕೇಶನ್ ಅನ್ನೋದಕ್ಕೆ ವಿವರಣೆಯನ್ನ ಕೊಟ್ಟಿದ್ದಾರೆ. ಆಲ್ರೆಡಿ ಇನ್ ಮ್ಯಾನ್ ಅಂತ ಹೇಳ್ತಾರೆ. ಯಾವುದೋ ಹೊರಗಿಂದ ಹಾಕಿದ್ದಲ್ಲ ಎಜುಕೇಶನ್ ಅಂದ್ರೆ. ಯಾವುದು ಈಗಾಗಲೇ ಮನುಷ್ಯನ ಒಳಗೆ ಇರುವಂತಹ ಪ್ರತಿಭೆಗಳನ್ನ ಹೊರಕ್ಕೆ ತಂದು ಅದನ್ನ ಒಂದು ಸರಿಯಾದ ವ್ಯವಸ್ಥಿತ ರೂಪದಲ್ಲಿ ಅದಕ್ಕೆ ಒಂದು ಆಕಾರವನ್ನ ಕೊಡುವಂಥದಕ್ಕೆ ಎಜುಕೇಶನ್ ಅಂತ ಹೇಳಿ ಕರೀತಾರೆ. ನಮಗೆ ಈ ಎಜುಕೇಶನ್ ಅಂದ ತಕ್ಷಣ ಇನ್ನೂ ಒಂದು ಪದ ನೆನಪಾಗತ್ತೆ. ಏನಪ್ಪಾ ಅಂತ ಹೇಳಿದ್ರೆ ಲಿಟ್ರೇಟ್ ಅಂತ. ನಾವು ಸಾಮಾನ್ಯ ಇವಾಗ ಏನ್ ಮಾಡ್ತೀವಿ, ಎಜುಕೇಶನ್ ಅಂದ್ರೆ ಯಾರು ಲಿಟ್ರೇಟ್ ಅವರನ್ನೇ ಎಜುಕೇಟೆಡ್ ಅಂತ ಹೇಳಿ ಕರಿತೀವಿ. ಲಿಟ್ರೇಟ್ ಅಂದ್ರೆ ಯಾರು? ಅಕ್ಷರಸ್ಥ. ಯಾರಿಗೆ ಬರೆಯಕ್ಕೆ ಓದಕ್ಕೆ ಬರುತ್ತೋ ಅವರೇ ಎಜುಕೇಟೆಡ್. ಯಾರಿಗೆ ಬರೆಯಕ್ಕೆ ಓದಕ್ಕೆ ಬರಲ್ವೋ, ಯಾರು ಹೆಬ್ಬೆಟ್ಟು ಒತ್ತುತ್ತಾ ಇರ್ತಾರೋ ಅವರು ಅನ್ಎಜುಕೇಟೆಡ್. ಅವ್ರು ಯಾರೋ ಹಳ್ಳಿಯವ್ರ ಕಣ್ರಿ, ಓದಕ್ಕೆ ಬರೆಯಕ್ಕೆ ಬರಲ್ಲ, ಅನ್ಎಜುಕೇಟೆಡ್ ಅವರು. ಏನ್ರಿ ಎಜುಕೇಶನ್ ಅಂದ್ರೆ ಗೊತ್ತಿಲ್ಲ, ಅವ್ರಿಗೆ ಬರೆಯಕ್ಕೆ ಓದಕ್ಕೆ ಬರಲ್ವಲ್ಲ, ಲಿಟ್ರೇಟ್ ಅಲ್ವಲ್ಲ, ಆದ್ರಿಂದ ಎಜುಕೇಟೆಡ್ ಅಂತ ಹೇಳಿ ಕರಿತೀವಿ. ಇದು ತಪ್ಪು. ಎಜುಕೇಶನ್ ಅಂದ್ರೆ ಏನು? ಅವರೊಳಗೆ ಏನು ಪ್ರತಿಭೆ ಇದೆ ಅದನ್ನ ಹೊರಗೆ ತರೋದು ಮಾತ್ರ ಎಜುಕೇಶನ್ ಅಂತ ಕರೆಸ್ಕೊಳ್ಳುತ್ತೆ. ಅವ್ರು ಓದಕ್ ಬರತ್ತೋ ಬಿಡತ್ತೋ ಅದು ಪ್ರಶ್ನೆ ಇಲ್ಲ. ಓದಕ್ ಬರ್ಲೂಬಹುದು, ಬಾರದೇನೂ ಇರಬಹುದು. ಬಂದ್ರು ಸರಿ, ಬರ್ದೇ ಇದ್ರು ಸರಿ, ಆದ್ರೆ ಅವ್ರ ಒಳಗಿರುವಂತಹ ಪ್ರತಿಭೆ ಹೊರಗ್ ಬಂದಿದ್ಯಾ, ಹಾಗಿದ್ರೆ ಅವ್ರು ಎಜುಕೇಟೆಡ್ ಅಂತ ಹೇಳಿ ಕರಿತೀವಿ.
ಇದಕ್ಕೆ ಒಬ್ಬ ತುಂಬಾ ಒಳ್ಳೆ ಉದಾಹರಣೆ ಇದೆ. ಒಬ್ಬ IAS officer ತಮ್ಮ ಜೀವನದಲ್ಲಿ ನಡೆದಂತಹ ಒಂದು ಘಟನೆಯನ್ನ ಹೇಳಿದ್ರು, ಎಜುಕೇಟೆಡ್ ಯಾರು ಅನ್ನೋದಕ್ಕೆ. ಅವರೊಂದ್ಸರ್ತಿ ಅವರು ಅವ್ರ ಫ್ಯಾಮಿಲಿ ಎಲ್ಲ ಸೇರಿ, ಅವ್ರ ಮನೆಯವರೆಲ್ಲ ಸೇರಿ ಒಂದ್ ಕಡೆ ಪ್ರವಾಸಕ್ಕೆ ಹೋಗ್ತಾರಂತೆ. ಅಲ್ಲಿ ಪ್ರವಾಸಕ್ಕೆ ಹೋದಾಗ ಒಂದು ಕಡೆ ಗೀಜುಗದ ಗೂಡು ಕಾಣುತ್ತೆ ಅವ್ರಿಗೆ. ಒಂದು ಮರದಲ್ಲಿ ಎಷ್ಟೊಂದು ಗೀಜುಗದ ಗೂಡಿರುತ್ತೆ. ಅಲ್ಲಿ ಒಬ್ಬ ದನ ಕಾಯೋನ್ ನಿಂತಿರ್ತಾನೆ. ಇವ್ರಿಗೆ ಇವ್ರ ಹೆಂಡತಿಗೆ ಮಕ್ಳಿಗೆಲ್ಲ ಅನ್ಸತ್ತೆ, ಅಯ್ಯೋ ಎಷ್ಟು ಚೆನ್ನಾಗಿದೆ ಗೀಜ್ಗದ ಗೂಡು, ಇದನ್ನ ತಗೊಳ್ಳೋಣ, ತಗೊಂಡ್ಬಿಟ್ಟು ನಮ್ಮ ಮನೆಗೆ ಹಾಕಿ ಹೋಗಿ ಶೋಕೇಸಲ್ಲಿ ಇಡಬೇಕು, ತುಂಬಾ ಚೆನ್ನಾಗಿದೆ. ಸರಿ ಆಯ್ತು ಅಂತ ಹೇಳಿ ಅವನನ್ನು ಕೇಳ್ತಾರೆ. ಯಾರು ದನ ಕಾಯೋನ್ ಇರ್ತಾನೋ ಅವನನ್ನು ಕೇಳ್ತಾರೆ, ಏನಪ್ಪಾ ಅದೊಂದು ಗೂಡು ತೆಕ್ಕೊಡ್ತೀಯಾ ನಮ್ಗೆ ಅಂತ. ಇಲ್ಲ ಸ್ವಾಮಿ, ತೆಕ್ಕೊಡಲ್ಲ. ಇವ್ರು ಯಾರು? IAS officer. ಅವ್ರಿಗೆ ಅನ್ಸತ್ತೆ ಬಹುಶಃ ದುಡ್ಡು ಕೊಟ್ರೆ ತೆಕ್ಕೊಡ್ಬೋದೇನೋ ಅಂತ ಅನ್ಸುತ್ತೆ. ಸರಿ, ಅದಕ್ಕೆ ಕೇಳ್ತಾರೆ, ನಿಂಗೊಂದು 50 ರೂಪಾಯಿ ಕೊಡ್ತೀನಿ, ತೆಕ್ಕೊಡ್ತೀಯಾ? ಇಲ್ಲ ಸ್ವಾಮಿ, ತೆಕ್ಕೊಡಲ್ಲ. ಸಾಕಾಗ್ಲಿಲ್ಲ ಅನ್ಸತ್ತೆ ಇವ್ನಿಗೆ 50 ರೂಪಾಯಿ, ಹೋಗ್ಲಿ 100 ರೂಪಾಯಿ ಕೊಡ್ತೀನಿ ತೆಕ್ಕೊಡಪ್ಪ ಅಂತ. ಅದಕ್ಕೆ ಅವನಿಗೆ ಸ್ವಲ್ಪ ಕೋಪ ಬರುತ್ತೆ, 100 ರೂಪಾಯಿ ಅಲ್ಲ ರೀ, 1000 ರೂಪಾಯಿ ಕೊಟ್ಟರು ತೆಕ್ಕೊಡಲ್ಲ ನಾನು ಅಂತ ಹೇಳ್ತಾರೆ. ಯಾಕಪ್ಪ ತೆಕ್ಕೊಡಲ್ಲ, ನಾನು ನಿಂಗೆ 1000 ರೂಪಾಯಿ ಕೊಡ್ತೀನಿ, 100 ರೂಪಾಯಿ ಕೊಡ್ತೀನಲ್ಲ, ಒಂದ್ ಗೀಜ್ಗದ್ ಗೂಡು ಕೊಡಕ್ಕೆ ಏನು ನಿಂಗೆ ಅಂತ ಕೇಳ್ತಾನೆ. ಅವಾಗ ಅವ್ನು ಹೇಳ್ತಾನೆ, ಹೌದು ನೀವೇನೋ ಗೀಜ್ಗದ್ ಗೂಡು ತಗೊಳ್ತೀರಾ, ಅದ್ರೊಳಗೆ ಒಂದು ಮೊಟ್ಟೆನೋ ಮರಿನೋ ಇದ್ರೆ ಅದನ್ನ ಪಕ್ಕಕ್ಕೆ ಇಟ್ಬಿಡ್ತೀರಾ, ಹೊಟ್ಟೋಗ್ತೀರಾ, ನಿಮ್ ಪಾಡಿಗೆ ನೀವು ಗೂಡು ತಗೊಂಡು ಹೊಟ್ಟೋಗ್ತೀರಾ. ಆಮೇಲಿಂದ ಆ ತಾಯಿ ಹಕ್ಕಿ ಬರುತ್ತೆ, ಹಕ್ಕಿ ಬಂದಿಲ್ಲಿ ಗೀಜ್ಗದ್ ಗೂಡಿಲ್ಲ, ನನ್ ಮರಿ ಇಲ್ಲ, ನನ್ ಮೊಟ್ಟೆ ಇಲ್ಲ ಅಂತ ಹೇಳಿ ಅದಿಲ್ಲಿ ಆಕ್ರಂದನ ಮಾಡುತ್ತೆ, ಅದಿಲ್ಲಿ ದುಃಖದಿಂದ ಸುತ್ತಾಡುತ್ತೆ. ಅದನ್ನ ನೋಡೋನು ನಾನು, ಅದನ್ನ ನೋಡಕ್ಕೆ ನೀವ್ಯಾರು ಇರೋದಿಲ್ಲ ಇಲ್ಲಿ, ಆದ್ರಿಂದ ನಾನು ನಿಮ್ಗೆ ತೆಕ್ಕೊಡಲ್ಲ, ಇದನ್ನ ತೆಕ್ಕೊಡಲ್ಲ ನಾನು ಇದನ್ನ. ಈಗ ಯೋಚನೆ ಮಾಡಿ, ಯಾರು ಎಜುಕೇಟೆಡ್? ಯಾರು ಎಜುಕೇಟೆಡ್? ಯಾರು? ದನಗಾಹಿ. ಅವನಿಗೆ ಓದಕ್ ಬರತ್ತಾ? ಬರಲ್ಲ. ಅವನಿಗೆ ಬರೆಯಕ್ ಬರತ್ತಾ? ಬರಲ್ಲ. ಆದ್ರೂ ಅವನು ಎಜುಕೇಟೆಡ್. ಇನ್ನೂ ಒಂದು ಘಟನೆ ಹೇಳ್ತೀನಿ. ಯಾಕೆ ಅಂದ್ರೆ ಲಿಟ್ರೇಟ್ ಮತ್ತೆ ಎಜುಕೇಟೆಡ್ ಅನ್ನೋದಕ್ಕೆ ನಮಗ್ ಚೆನ್ನಾಗಿ ವ್ಯತ್ಯಾಸ ಗೊತ್ತಾಗ್ಬೇಕು. ಅದಕ್ಕೆ ಒಬ್ರು ತಬಲಾ ವಾದಕರಿದ್ರು, ತಿರಖುವ ಅಂತ ಹೇಳಿ. ಅವರು ತುಂಬಾ ಒಳ್ಳೆ ತಬಲಾ ವಾದಕರು, ಇಡೀ ರಾಷ್ಟ್ರ ಮಟ್ಟದಲ್ಲಿ ಅವರು ತುಂಬಾ ಫೇಮಸ್ ಆದಂತಹ ತಬಲಾ ವಾದಕರು. ಅವರ ಆಕಾಶವಾಣಿ ಇಂಥ ಕಡೆ ಎಲ್ಲನೂ ತುಂಬಾ ಕಾರ್ಯಕ್ರಮಗಳನ್ನ ಕೊಡ್ತಾ ಇದ್ರು. ಅವ್ರೊಂದ್ಸರ್ತಿ ಹೋಗ್ತಾರೆ ಆಕಾಶವಾಣಿ ಕಾರ್ಯಕ್ರಮ ಕೊಡೋಕೆ. ಸರಿ, ಕಾರ್ಯಕ್ರಮ ಎಲ್ಲ ಕೊಡ್ತಾರೆ. ಆಮೇಲಿಂದ ಚೆಕ್ ಇಸ್ಕೋಬೇಕು ಕೊನೆಯಲ್ಲಿ, ಅದಕ್ಕೆ ಸೈನ್ ಹಾಕ್ಬೇಕಾಗಿರುತ್ತೆ. ಆಫೀಸಿಗೆ ಹೋಗ್ತಾರೆ, ಕ್ಲರ್ಕ್ ಕೂತಿರ್ತಾನೆ ಅಲ್ಲಿ. ಆ ಕ್ಲರ್ಕ್ ಹತ್ರ ಕೇಳ್ತಾರೆ, ಚೆಕ್ ಇಸ್ಕೊಳ್ಬೇಕು ನಾನು ಅಂತ. ಸೈನ್ ಹಾಕಿ ಅಂತ ಕೊಡ್ತಾನೆ. ಇಲ್ಲಪ್ಪ, ನಂಗೆ ಸೈನ್ ಮಾಡಕ್ ಬರಲ್ಲ, ಕೊಡು, ಸ್ಟ್ಯಾಂಪ್ ಪ್ಯಾಡ್ ಕೊಡು, ನಾನು ಹೆಬ್ಬೆಟ್ಟು ಹಾಕ್ತೀನಿ. ಅವರು ರಾಷ್ಟ್ರ ಮಟ್ಟದಲ್ಲಿ ಫೇಮಸ್ಸು ತಬಲಾ ವಾದಕರು, ಆದ್ರೆ ಅವ್ರಿಗೆ ಸೈನ್ ಹಾಕಕ್ ಬರಲ್ಲ, ಅಕ್ಷರ ಬರಲ್ಲ, ಅನಕ್ಷರಸ್ಥರು.
ಸರಿ, ಅದಕ್ಕೆ ಅವನು ತಕ್ಷಣ ನಕ್ಬಿಡ್ತಾನೆ ಆ ಕ್ಲರ್ಕು, ಹಾ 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 ಅಂತ ನಕ್ಬಿಟ್ಟು ಕೊಡ್ತಾನೆ, ಸ್ಟ್ಯಾಂಪ್ ಪ್ಯಾಡ್ ಕೊಡ್ತಾನೆ. ಇವ್ರೇನು ಮಾತಾಡಲ್ಲ, ಒತ್ತಿದ್ದಾರೆ, ಎಲ್ಲ ಹಾಕ್ತಾರೆ. ಕೆಲಸ ಎಲ್ಲ ಆದ್ಮೇಲೆ ಕೇಳ್ತಾರೆ, ಏನು ಓದಿದ್ಯಾ ನೀನು? MA ಓದಿದ್ದೀನಿ ಅಂತ ಹೆಮ್ಮೆಯಿಂದ ಹೇಳ್ಕೊತಾನೆ. ನಾನು MA ಮಾಡಿದ್ದೀನಿ. ಹೌದಾ, ನಿನ್ನಂಥ MA ಮಾಡಿದವರು ಗಲ್ಲಿಗೆ 10 ಜನ ಇದ್ದಾರೆ, ಆದರೆ ತಿರುಕುವ ಇಡೀ ದೇಶಕ್ಕೆ ನಾನೊಬ್ಬನೇ ಅಂತ ಹೇಳ್ಬಿಟ್ಟು ಹೋಗ್ತಾನೆ.